ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಭಾನುಭವ್ ಒಂದ್ ಜಯಂತಿಯನ್ನ ಮಾಡ್ಲಿಕ್ಕೆ ಹೊಸ ಇವತ್ತು ಪೂರ್ವ ಸಭೆಯಲ್ಲಿ ನಾನು ಕರೆದಿದ್ವಿ ನಾನು ಬಂದಿದ ಕೂಡಲೇನೆ ಶಾಸಕನ ಇದ್ಕೊಳ್ಳಿ ಎಲ್ಲ ಅಧಿಕಾರಿಗಳಿಗೆ ಕರೆದು ಯಾವ ಜಯಂತಿ ಕೂಡ ಚಂದ ವಸೂಲ್ ಮಾಡಂಗಿಲ್ಲ ನೀವು ನನ್ನ ಜೊತೆ ನಾಲ್ಕು ಹಬ್ಬಗಳಿಗೆ ಮಾತ್ರ ನಾವು ಚಂದ ಮಾಡಬೇಕು ಅದನ್ನ ನಾವೆಲ್ಲ ಸೇದ್ ಮಾಡ್ಬೇಕನ್ನೋದ ಮಾಡಿದ್ವಿ ಇದಕ್ಕಿಂತ ಮಿಗಿಲಾಗಿ ಯಾವುದೇ ಹಬ್ಬ ಬಂದ್ರು ಕೂಡ ಅಧಿಕಾರಿಗಳಿಗೆ ಒಂಥರ ಬಿಡಿಸೋ ಮಾಡ್ಬೇಕು ಒಬ್ಬ ಮಾಡ್ಕೊಂಡು ಇಲ್ಲೆಲ್ಲೋ ಒಂದ್ ಕಡೆ ನಮ್ಮ ಅಧಿಕಾರಿಗಳನ್ನ ನಾವೇ ಮಾಡಿ ಐ ಎಮ್ ಟಿ ಟು ಇ ಎಂ ಟಿ ತ್ರೀ ಎಂ ಸಿಟ್ಟು ಅಂತ ಟೋಟಲ್ ಲೆಕ್ಕ ಲೆಕ್ಕಾತ್ರ ಮೂವತ್ತೇಳು ಲಕ್ಷ ಐದು ವರ್ಷ ಒಂದ್ ಡಿಪಾರ್ಟ್ಮೆಂಟ್ ಇಂದ ಮೂವತ್ತೇಳು ಲಕ್ಷ ಒಂದ್ ಡಿಪಾರ್ಟ್ಮೆಂಟ್ ಮೂವತ್ತೇಳು ಲಕ್ಷ ಅವ್ರು ಇಲ್ಲೇ ಕೊಡಬೇಕಾದ್ರೆ ಪಬ್ಲಿಕ್ ಇಂದ ಅವರು ಕೂಡ ಬರಬೇಕು ಅದಕ್ಕೆ ನಾನು ಖಂಡಿತ ಹೇಳ್ಬಿಟ್ಟಿದ್ದೀನಿ ಕೆಲರೇಗೌಡ ಜಯಂತಿಗೆ ಅಂಬೇಡ್ಕರ್ ಜಯಂತಿಗೆ ಕನ್ನಡ ರಾಜ್ಯೂ ಇಂಡಿಪೆಂಡೆನ್ಸ್ ಈ ನಾಲ್ಕು ಹಬ್ಬದ ಅಧಿಕಾರಿಗಳ್ ಇವನ್ ಯಾವುದೇ ಹಬ್ಬಗಳ ಸೂಚನೆ ಕೊಡ್ತೀವಿ ಎಲ್ಲ ಒಂದು ಕಡೆ ನಮಗೊಂದು ಕೊರಗಿತ್ತು ಏನಂತಂದ್ರೆ ಈ ಮೂರು ಹಬ್ಬಗಳನ್ನ ಮಾಡಿಕೊಂಡಿದ್ವಿ ಯಥೇಚ್ಛವಾಗಿ ಮುಳುಗಾಗ ತಾಲೂಕಲ್ಲಿ ಇರ್ತಕ್ಕಂಥ ಸಮುದಾಯ ಅಂತಂದ್ರೆ ನಮ್ಮ ಸಮುದಾಯದವರು எர்டு வர்ஷிங்க நமக்கு கொரகிடு நம்ம நீன கேள்வ் நோவி அன்னதில் சாக்கு பாரி ஹேர் நான் நம்ம அதிக்கார ஜொத்த அவருத்தர்ல அதனாத மீறி நான் கலச மாணா அந்த கூட இடீ அதிக்கார வர நெடீங்க இவ்வளோ கால கூடி பத்து அந்த அன்க்கோத்தினி கால கூடி பந்து அந்த அன்க்கோத்தினி தயவுட்டும் ஆ மஹான்பாவன சரித்திரையா நோட் யாராவது ஹேர் தோ ಅದು ಯೂನಿವರ್ಸ್ ಒಬ್ರು ಸೀಮಿತ ಅಲ್ಲ ಈ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂತ ನಾಡುಗೊಬ್ಬರು ದೊಡ್ಡ ಅಂತ ಅಂತ ಆಚರಣೆಯನ್ನ ಮೂಡಿ ಬಾದಲು ಗಡಿ ನಾವು ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದಿ ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ ಇಪ್ಪತ್ತನೇ ತಾರೀಕು ಮಾಡ್ಬೇಕಂತ ತಾವೇನ್ ಡಿಸೈಡ್ ಆಗಿದ್ರಿ ದಯವಿಟ್ಟು ಆ ಹಿಂದೂ ಮುಂದೆ ನೋಡದೆ ತಮ್ಮ ಮನಸ್ಸಲ್ಲಿ ಏನೇ ಅಡುಗೆ ಹುಡುಗಿದ್ರು ಕೂಡ ಅದನ್ನ ಪಕ್ಕಿಟ್ಟು ಬದ್ಗಿಟ್ಟು ಈ ಜಯಂತಿನ ಆಚರಣೆ ಮಾಡಿ ಅವಕಾಶವನ್ನ ಮಾಡ್ಕೊಳ್ಬೇಕಂತ ಒಬ್ಬ ಶಾಸಕನ ಕೇಳ್ಕೊಂತ ಇದೀನಿ ಅದೇ ರೀತಿ ನೀವ್ ಏನ್ ಹೇಳಿದ್ರು ಕೂಡ ನೀವು ಇಂಥ ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ಅಂತ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಯಾವ ಮಟ್ಟಕ್ಕೆ ಹೇಳಿದ್ರು ಕೂಡ ನಾನು ಒಂದು ಮಾಡ್ಕೊಳಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಒಂದ್ ಮಾತು ಅದ್ರ ಇಪ್ಪತ್ತೇಳನೇ ತಾರೀಕು ಏನು ಸರಳವಾಗಿ ಎಲ್ಲಾ ಪಿ ಡಿಒ ಆಫೀಸ್ಗಳಲ್ಲೂ ಆಫೀಸ್ ಆಫೀಸ್ಗಳಲ್ಲೂ ಅಥವಾ ಸರ್ಕಾರಿ ಆಫೀಸ್ಗಳಲ್ಲೂ ಕೆಂಪೇಗೌಡರ ಜನ ಫೋಟೋ ಇತ್ತು ನಾವು ಆಚರಣೆಯನ್ನು ಮಾಡಿ ಸ್ಕೂಲ್ಸ್ ಅಲ್ಲಿ ಕೂಡ ಈಗಾಗಲೇ ಸ್ಕೂಲ್ಸ್ ಎಲ್ಲಾ ಫೋಟೋ ಸಪ್ಲೈ ಮಾಡಿದ್ವಿ ಅದನ್ನ ಫೋಟೋ ಇಟ್ಟು ಎಲ್ಲಾ ಸ್ಕೂಲ್ಗಳಲ್ಲಿ ಕೂಡ ಮಾಡಿ ಅದನ್ನ ಆಚರಣೆ ಸಿಂಪಲ್ ಆಗಿ ಆಚರಣೆ ಮಾಡ್ಕೊಂತೀವಿ ನೀವು ಯಾವ ಜೇಟ್ಗೆ ಹೇಳ್ತಿಲ್ಲ ಇನ್ನೊಂದ್ಸರಿ ಕೂರ್ಬಾರಿ ಸ್ವಾಮಿನ ಕರಿತೀನಿ ಫಸ್ಟ್ ಅಲ್ಲಿ ಕರಿತೀನಿ ಸಭೆ ಕರೆದು ನಮ್ಮ ಜವಾಬ್ದಾರಿಗಳನ್ನ ಇಲಾಖೆ ವಹಿಸಿ ನಮ್ಮ ಜವಾಬ್ದಾರಿ ವಹಿಸಿ ನಿಮ್ ಜೊತೆ ಅದ್ದೂರಿ ಮಾಡ್ಲಿಕ್ಕೆ ಅಂದ್ರೆ ಈ ಒಂದು ಹಬ್ಬವನ್ನ ಅದ್ದೂರಿ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ ಅದು ನೀವು ಕೂತು ಮಾತಾಡ್ಕೊಂಡು ಓಪನ್ ಮಾಡ್ಬೇಕಾ ಹಿಂಗ್ ಓಪನ್ ಮಾಡ್ಬೇಕು ಸ್ವಾಮೀಜಿ ಕಲ್ಸ್ಬೇಕಾ ನೀವು ಒಬ್ಬಿಗೆ ಕೂಡ ಸ್ವಾಮೀಜಿ ಜೊತೆ ಮಾತಾಡ್ತೀನಿ ಸ್ವಾಮೀಜಿ ಮಾತಾಡ್ತೀನಿ ಇಪ್ಪತ್ತೇಳನೇ ತಾರೀಕು ಸ್ವಾಮೀಜಿಂದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈಯಲ್ಲಿ ಅಲ್ಲಿ ವಿಜಯ್ ಕೆಂಗೇಗೌಡ ಜಯಂತಿಗೆ ನನ್ನ ಗೆಸ್ಟ್ ಆಗಿ ವಿಸೇಟ್ ಮಾಡಿದ್ದಾರೆ ಇಪ್ಪತ್ತೇಳನೇ ತಾರೀಕು ನಾನು ಅಲ್ಲಿಗೆ ಕುಮಾರಣ್ಣ ಜೊತೆ ನಾನು ದುಬೈಗೆ ಹೋಗ್ತಾ ಅದರಿಂದ ತಾಲೂಕು ಎಲ್ಲಾ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಇದ್ದಾರೆ ಇಪ್ಪತ್ತನೇ ತಾರೀಕು ನನ್ನ ಜೊತೆ ಸೇರಿ ಇನ್ನೂ ಒಂದು ವಾರ ಮುಂಚೆ ಜೊತೆ ಸೇರಿ ಅದಕ್ಕೆ ಏನನ್ನ ಬೇಕಾ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಟ್ಟು ಅದಕ್ಕೆ ಅರ್ಥಘಟಿತವಾಗಿ ಯಾವೊಂದು ಯಾವ್ ಜಾತಿಗೂ ಅವಮಾನ ಆಗ್ದಂತೆ ಒಂದು ಅರ್ಧಘರ್ಭಿತವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ನಾನು ನಿಂದಿದೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ ಸೊ ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾದದಿಂದ ಕಾಯ್ತಾ ಇದ್ದಾರೆ ಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಸೊ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರ್ದಂಗೆ ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರದಂಗೆ ಗೌರವ ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನ ಕಾರ್ಯ ವೈಖರಿಯನ್ನ ಒಬ್ಬ ಶಾಸಕನ ಜೊತೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ವಿ ಅಂತ ಹೇಳ್ತಾ ಸೊ ಖಂಡಿತ ಕೂಡ ನಾವು ಕೂಡ ಇಂತಹ ಸಂದರ್ಭ ಕಾಯ್ತಾ ಇದೀವಿ ನಾನು ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮಲ್ಲಿ ಏನೇ ಇರ್ಬೋದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೇದು ಅಂತ ನನ್ನ ಅನಿಸಿಕೆ ನಾಲ್ಕು ಗೋಡೆ ಮದ್ಯ ಬಿಟ್ಟು ನಾವು ಬೀದಿಗೆ ಬಂದಾಗ ಇಡೂ ನಿಮ್ಗೆ ವಕೀಲತನ ಅಂತ ನಮ್ಗೆಲ್ಲ ಗೊತ್ತಿರ್ಬೋದು ಈ ಸಣ್ಣ ಸಣ್ಣರಿಗೆಲ್ಲ ಈ ವಕೀಲ ಅಂತಂದ್ರೆ ವಕ್ರತನ ಕೊಡೋರು ಅಂದ್ರೆ ನಮ್ಮ ಏನಂತಂದ್ರೆ ನಮ್ಗೆಲ್ಲ ದಾರಿ ತೋರ್ಸಿರ್ಬೋದು ನಾವೇ ಎಲ್ಲ ಒಂದ್ ಕಡೆ ದಾರಿ ತರಿಸಿದಾಗ ಬೇರೆ ಅವ್ರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನು ನನ್ನ ಒಬ್ಬ ಶಾಸಕನಾಗಿ ನನ್ ಮನವಿ ನಮ್ಗೆ ಏನೇ ಸಂದರ್ಭ ಬಂದರೂ ಕೂಡ ಏನೇ ಆದ್ರೂ ಕೂಡ ನಾಲ್ಕು ಗೋಡೆ ಮತ್ತೆ ಅದು ಸಾಮರಸ್ಯ ಅಂತ ನಾವ್ ಅಂದ್ವಿ ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚ್ಯೂ ವಿಚಾರದಲ್ಲಿ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ ಏನಪ್ಪಾ ನಮ್ಗೆ ಈ ಒಂದು ಇದಕ್ಕೆ ಈ ತರ ಮಾಡಿಟ್ಟಿದ್ವಲ್ಲ ಅಂತ ಒಂದು ಬರ್ತದೆ ಹಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಹೇಳಲೇಬೇಕಾದ ಸಂದರ್ಭ ಒಂದು ಹೇಳ್ತೀನಿ ಎಲ್ಲೋ ಒಂದ್ ಕಡೆ ನನ್ ಮೇಲೆ ಗುಮಾನಿ ಬಂತು ಏನಂತಂದ್ರೆ ಎಮ್ ಎಲ್ ಅವ್ರು ಮಾಡಿಸ್ತಾವ್ರೆ ಎಂತ ನಾನು ಶಾಸ್ತ್ರನಾಗಿ ವಿದ್ಯಾವಂತನಾಗಿ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗೊತ್ತಿತ್ಕೊಂಡು ಆ ಕೆಲಸ ಮಾಡ್ಲಿಕ್ಕೆ ಮುಳಬಾಗ ಬಂದಿದ್ದೀನಿ ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು ಇವತ್ತು ಆ ಕೆಲಸ ಮಾಡುದಿಲ್ಲ ಆ ತರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ಯಾವತ್ತು ನನಗೆ ಊಟ ಕೊಟ್ಟಿದ್ದು ಮನೇನ ಊಟ ಕೊಟ್ಟಿದ್ದು ಜಾತಿನ ಬರೆಯಕ್ಕೆ ಹೋಗಲ್ಲ ಇವತ್ತು ಇಡೀ ನಮ್ಮ ತಾಲೂಕಿನ ಪರಿಚಯ ಮಾಡ್ಕೊಂಡಿರ್ತಕ್ಕ ಏಕೈಕ ದೊಡ್ಡ ವ್ಯಕ್ತಿ ಇಲ್ಲ ಅಂತಂದ್ರೆ ಅದೊಂದು ಶ್ರೀನಿವಾಸ ತಮ್ಮ ಆ ಒಂದು ಮಹಾನ್ ಭಾವ ಸ್ಥಾನಕ್ಕೆ ನಾನು ಬಂದಿರ್ತಕ್ಕಂಥದ್ದು ಅದರ ಹೆಸರು ಮುರ್ಸೋಕ್ಕೆ ಟ್ರೈ ಮಾಡ್ತೀನಿ ಇವತ್ತು ಮಸಿ ಬಳಿಗೆ ಇವತ್ತು ಈ ಸಮೃದ್ಧದಿಂದ ಟ್ರೈ ಮಾಡೋದಿಲ್ಲ ಇದನ್ನ ದಯವಿಟ್ಟು ಮನಸ್ಸಿನ ಕಿತ್ತಾಗ್ತದೆ ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ ಯಾವ್ದೇ ವ್ಯಕ್ತಿಗಳು ನನ್ನ ಮುಂದೆ ಬಂದಾಗ ಅಂತ ಕೇಳ್ತೀನಿ ಚೆನ್ನಾಗಿದೆಯದೇ ವ್ಯಕ್ತಿಗಳು ಬಂದಾಗ ಕೂಡ ಅದ್ರ ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ ಅದಲ್ವಾ ನನ್ನ ಮುಂದೆ ಬಂದಾಗ ಏನ ಚೆನ್ನಾಗಿದೆಯ ನಾನು ಮೋಸ ಮಾಡಿದ್ ಗೊತ್ತಿದ್ರು ನಾನು ಕೇಳಿಕೊಂಡು ಮಾತಾಡ್ತೀನಿ ಯಾಕೆಂತಂದ್ರೆ ಅಲ್ಲ ಆ ಕಾಲ ಮುಗ್ದೋಯ್ತು ಇದು ಇದು ನಾವು ಬೇರೆ ಶತಮಾನದಲ್ಲಿದ್ದೀನೋ ಈಗ ಈ ಶತಮಾನಕ್ಕೂ ಅದು ಕ್ಯಾರಿ ಮಾಡಿದ್ರೆ ಬಹುಶಃ ಮಾನವ ಜಾತಿ ಆಡ್ಲಿಕ್ಕೆ ಅವನು ನಾಯಕಿಲ್ಲ ಇಲ್ಲ ಹೌದಾನೆ ಎಲ್ಲಾರು ಊಟದ ಮೇಲೆ ಸಾಯ್ಲ ಇರ್ತಾನೆ ಯಾರೋ ಒಂದೊಂದ್ ಜಾತಿಗೆ ಏನಾದ್ರು ಹತ್ತು ವರ್ಷ ಇಪ್ಪತ್ತು ವರ್ಷ ಜಾಸ್ತಿ ಕೊಡ್ತಾರಾ ಇಲ್ಲ ತಾನೆ ನಾವ್ ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ ದಾರಿ ತೋರಿಸ್ತದೆ ನಮ್ ಜಾತಿ ಎಲ್ಲಿ ಅಂದ್ರೆ ಆ ವ್ಯಕ್ತಿತ್ವ ಜಾತಿ ತೋರಿಸುತ್ತೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಕೊಡ್ಬೇಡಿ ನೀವೆಲ್ಲಾ ಕೂತ್ಕೊಂಡು ಒಂದ್ ವೇದಿಕೆಯಲ್ಲಿ ಕೂತ್ಕೊಂಡು ಇದನ್ನ ಸರಿಪಡಿಸ್ಕೊಂತೀರ ಇಪ್ಪತ್ತನೇ ತಾರೀಕು ನಾವೆಲ್ಲವನ್ನು ಬಿಟ್ಟು ಸಾಮರಸ್ಯದಿಂದ ನಾವೆಲ್ಲ ಮೇಲೆ ಕಾಣಿಸಣ ಅವರಲ್ಲೇ ಇವರಲ್ಲೇ ನಾವೆಲ್ಲರೂ ಕರೆಯೋಣ ಈ ಒಬ್ಬ ಕರೆಯೋಣ ಇದನ್ನು ಅದ್ದೂರೇ ಮಾಡೋಣ ಪ್ರವಾಹ ನಡೆದಂಗೆ ಕರ್ನಾಟಕ ರಾಜ್ಯದಲ್ಲಿ ಮೂಡಲು ಬಾಗಲಿಂದ ಒಂದು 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 ಸಂದೇಶವನ್ನು ಕಳಿಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಎಲ್ಲ ಒಂದು ಸಲಹೆ ಕೊಟ್ಟಿದ್ದಕ್ಕೆ ಶಾಸಕನಾಗಿ ತಾಲೂಕು ಆಡಳಿತ ಮಸೂದಿಂದ ನಿಮಗೆ ಹೊಂದ್ಸುತ್ತ ನಾನು ಮಾತು ಮುಕ್ಸ್ತೀನಿ ಏಕೆಂದ್ರೆ ಕೂಡ